ಅಲ್ಲಿ ಹಿಂಗ್ಯಾಕ್ ಕೂತಿರಿ ಮೂರು ಮಂದಿ? ವೈನಿಯರ್ ಹೆಂಗ್ ಕೂತಾಳ, ಅವ್ವಾರ್ ಹೆಂಗ್ ಕೂತಾಳ, ನೀ ಹಿಂಗ್ ಕೂತಿ, ಏನಾಯ್ತವನ ಹಿಂಗ್ಯಾಕ್ ಕೂತಿರಿ?
ಏನ್ ಬಾಪ ಅವ್ವ ಕೇಳದ.
ಏನಾಯ್ತವ?
ಏನ್ ಮಾಡ್ಲಪ್ಪ, ಅವ ಇಸ್ತ್ರಿ ಅಂಗಡಿ ಹಾಟೆ ಬಂದಿದ್ದ, ಅದ್ರ ಸಂಬಂಧ ಇಬ್ಬರಿಗೆ ತಿಳಿಸಿ ಹೇಳಾಕತ್ತೀನಿ. ಆ ಏನ್ ಮಾಡ್ಲಿ?
ಅಲ್ಲವ, ಅವ ಯಾಕೆ ಬಂದಿದ? ಅವನ್ ಸಲ ಯಾಕೆ ಜಗಳ ಮಾಡಾಕ್ತೀರಿ ನೀವು?
ಏನಿಲ್ಲಪ್ಪ, ಆಕಿ ನಿಮ್ಮ ವೈನಿ ಅದ ಅಲ್ಲಿ ಕಟ್ಟಿ ಮೇಲೆ ಕೂತಿಲ್ಲ, ಅವ ಇಸ್ತ್ರಿ ಅಂಗಡಿ ಅವ ಬಂದಿದ್ದ, ಅಲ್ಲಿ ಮಾತಾಡ್ಕೋತ ನಿಂತಿದ್ದ. ಅವ ಹ್ಯಾಂಗ ಅದ ಅನ್ನೋದು ನಮ್ಗ್ ಗೊತ್ತದ, ಅವ ಇಸ್ತ್ರಿ ಅಂಗಡಿ ಅವ. ಅದ್ರ ಸಂಬಂಧ ಈ ಈ ಬುದ್ಧಿ ಹೇಳಾಕತ್ತೀನಿ ನಿಮ್ಮ ಅಣ್ಣಗ. ಮತ್ತ ಆಕೆ ಆಕಿಗೆ ನೋಡ್ರಪ್ಪ ಹೆಂಗಾರ ಹೊತ್ತಾಗ ಇರ ಅಂತ ಹೇಳಾಕತ್ತೀರ.
ಏನಿಲ್ಲಪ್ಪ, ಅದು ಹೆಸರು ಬಂದಿತ್ತು, ಹೆಸರು ಏನವ.
ಹ್ಮ್.
ಅದಕ್ಕ ನಿಮ್ಮ ಮಣಿ ಮ್ಯಾಗ ಅವ್ವ ತಪ್ಪು ತಿಳ್ದಾಳ, ಅದಕ್ಕ ಹಿಂಗ ದನ ಕೂತಾರ ಅವ್ರು.
ಹ್ಮ್.
ಹಂಗೇನ್ ಇಲ್ರಿ, ಅವ್ ಮೊನ್ನೆ ಸೀರಿ ಹಾಕಾಕ್ ಹೋಗಿದ್ರಲ್ಲ, ಒಂದ್ ಸೀರೆ ಇತ್ತು ಮಮ್ಮಿಂದು, ಅದಕ್ಕ ಇಸ್ತ್ರಿ ಹೊಡಸ್ಕೊಂಡ್ ಬರ್ರಿ ಅಂತ ಕಿಶಿಂದ ನಾ ಹೋಗಿದ್ದೆ. ಅವಾಗ ಅವ ಹಿಂದಿಂದ ಮನಿ ಹುಡ್ಕ್ಯಾಡ್ಕೊಂಡ್ ಬಂದ, ನನಗ್ ಗೊತ್ತೇ ಇಲ್ಲ. ಅದಾಗ ಬಂದ್ ಕಿಶಿ ಅತ್ತೆಯವ್ರು ಬಂದ್ ಕಿಶಿ ಇಟ್ ದೊಡ್ಡದ್ ಮಾಡ್ಬಿಟ್ಟಾರಿನ.
ಅಲ್ಲವ, ವೈನಿ ಹಂಗದ ನಿನ್ ಗೊತ್ತೈತಿ, ಸುಮ್ ಸುಮ್ಮನೆ ಜಗಳ ಮಾಡ್ಕೊತ್ಕೊಂಡ್ರುದು. ಹಂಗ ಬಂದ್ ಹೋತಾರ ದುನಿಯಾದ ಮಂದಿ ಮಾತಾಡ್ತಾರ. ನಮ್ಗ ದುನಿಯಾದ ಕೆಲಸ ಇರ್ತಾವ ಹೊರಗ, ನೀವ್ ಜಗಳ ಆಡ್ಕೋ ಕೂತ್ರ ಕೆಲ್ಸಕ್ಕೆ ಹೋಗವ ನಿಮ್ದೇ ಕೇಳುಮ. ರೋಡ್ ಐತಿ ಹೊರಗ, ಪರಿಚಯದವ್ರು ಮಾತಾಡ್ತಾರ, ಹೋತಾರ ಬರ್ತಾರ, ಅಷ್ಟಕ್ಕೆಲ್ಲ ನೀ ತಪ್ಪ ತಿಳ್ಕೊಂಡ್ರೆ ಹೆಂಗ? ನೀನ್ ಹೆಂಗ್ ತಪ್ಪ ತಿಳ್ಕೊಂಡ್ರೆ ಓಣ್ಯಾನ್ ಮಂದಿ ಹೆಂಗ್ ತಿಳ್ಕೊಬೇಕ?
ಹಂಗೇನಿಲ್ಲಪ್ಪ, ನಿಮ್ ವೈನಿದೇನ್ ತಪ್ಪಿಲ್ಲ. ಆದ್ರ ಅವ ಇಸ್ತ್ರಿ ಅಂಗಡಿ ನೋಡಿನಿ, ಬಾಳ ಹುಡುಗಿಯರ್ಗಿ ಇದು ಮಾಡ್ಕೊಟ್ ಕೂತಿರ್ತಾನವ. ಅದ್ರ ಸಂಬಂಧ ನಾನು ಆಕಿನ್ ಮೇಲೆ ಏನಿಲ್ಲ ನನಗ, ಅವನ್ ಸಂಬಂಧ ಹೇಳಿನಿ. ಯಾಕಂದ್ರ ಮಂದಿ ಈಗ ಚಲೋ ಇರ್ತಾರ, ಕೆಟ್ಟ ಇರ್ತಾರ, ಎರಡೂ ಇರ್ತಾರ. ಅವ ಕೆಟ್ಟ ಅದಾನ, ಚಲೋ ಇಲ್ಲ ಅಂತ ಹೇಳ್ಕ್ಯಾರ ನಾ ಹೇಳ್ದೆ. ಅವ್ನ ಎಲ್ಲಾರು ಕೂಡ್ಕೊಂಡ್ ಅವ್ನ ಹಾಕಿ ತಳಿಸಿ ಕಳ್ಸೋಣತ್ತ ಅವನಿಗೆ. ಯಾಕಂದ್ರ ಅವ ಬರೋಬರಿ ಇಲ್ಲ, ಅವ ನೋಡಿನ್ ನಾನು ಬಾಳ ಸಲ ಅವನಿಗೆ. ಇಸ್ತ್ರಿ ಮಾಡಾಕ್ ಯಾರ್ಯಾರು ಒಯ್ದು ಕೊಡಾಕತ್ತಿದ್ರ ಅಲ್ಲೆಲ್ಲ ಬರೀ ಹುಡುಗಿಯರ್ ತೊಡಸ್ಕೊತ್ ಕುಂದಿರ್ತಾನವ.
ಅಲ್ಲ ಮಗ ಹಂಗದಾನ, ಬಂದ್ರ ಬರ್ಲೇವ, ಅವ ಒಂದೇ ಒಂದ್ ಬಿಡ್ತೀನಿ ಅವನಿಗೆ, ಹುಟ್ಟಿದ ದಿವ್ಸ ನೆನಪ್ ಮಾಡ್ಕೋಬೇಕು, ಆ ತರ ಹೊಡಿತೀನವ. ಅಲ್ಲವ, ಸಿ ಸಿ ಕ್ಯಾಮ್ರಾ ಹಾಕೊಂಬ ನಾಲ್ಕು ಮೂಲಿಗೆ, ಆ ಮಗ ಬರಾನ ಬರಬ್ಬರಿ ಬೆಂಡ ಮಾಡಿ ಕಳ್ಸಮ್ಮ ಅವನಿಗೆ, ಬಂದರೆ ಬರ್ಲೇವ. ಅವ ಇನ್ನೊಂದ್ಸಲ ಅವ ಹೆಣ್ಮಕ್ಳ ಸೀರೆನೇ ಹೊಡೆದಿರ್ಬಾರ್ದು, ಹೆಣ್ಮಕ್ಳ ಕಾಲ್ ಹಿಡ್ದಿರ್ಬೇಕು. ಇನ್ನೊಂದ್ಸಲ ಬರೇ ಗಂಡಸರ ಅರ್ಬಿನ ಹೊಡಿಬೇಕು ಅವ, ಹೆಣ್ಮಕ್ಳದ್ ಯಾಕಾರ ಹೊಡೆದ ಯಾಕ ಅನ್ಬೇಕು ಅವ. ಆ ತರ ಹೊಡೆದ್ ಕಳ್ಸುಮು, ನೀ ಟೆನ್ಷನ್ ತಗೋಬೇಡ. ಬರ್ಲಿ ಆ ಮಗ, ಐತಿ ಇವತ್ತು.
ಹ್ಮ್. ಆಯ್ತಪ್ಪ, ಸಿ ಸಿ ಕ್ಯಾಮ್ರಾ ಹಾಕಿಸ್ಬಿಡುನು. ಯಾಕಂದ್ರ ನಮ್ಗೆ ಯಾರ್ ಏನ್ ಮಾಡ್ತಾರ ಅನ್ನೋದು ಎಲ್ಲಾ ಗೊತ್ತಾಗ್ತದ ನಮ್ಗ, ಹೌದಲ್ಲ?
ಅಯ್ಯತ್ತಿ, ಸಿಸಿ ಕ್ಯಾಮ್ರಾ ಏನ್ ಹಾಕುದೇನ್ ಹರ್ಕತಿಲ್ ಬಿಡ್ರಿ. ನಾ ಅಲ್ಲಿ ಕಟ್ಟಿ ಹೋಗ್ ಕೂತಂದ್ರ ಜೋಲ್ ಸುರ್ಕೊಂಡ್ ಬಂದೇ ಬರ್ತಾನ್ರಿ ಅವ. ಅವಾಗ ಎಲ್ಲಾರು ಕೂಡಿ ಹಾಕಿ ಒದಗಿಸ್ ಕಳ್ ಕಳ್ಸ್ಬಿಡುನ್ರಿ ಅವ್ನಿಗೆ. ಯಾಕ್ರಿ ಏನಂತ್ರಿ ನೀವು?
ಮಾಡ್ರಿ.
ಹ್ಮ್ ಆ ಮಗ ಬರ್ಲಿರಿ, ಯಾಕಂದ್ರ ನನ್ ಕೈಯಾಗೆ ಸಿಗ್ತಾನವ. ಯಾಕಂದ್ರ ಸಿಸಿ ಕ್ಯಾಮ್ರಾದಾಗ ಹೋತಾನ ನೋಡ್ತಾನ, ಅವನು ಪಕ್ಕಾ ಚಾಲಕ ಅದಾನ್ರಿ ಅತ್ತಿ. ಇಸ್ತ್ರಿ ಹೊಡೋರ್ನ ಹಂಗೆ ತಿಳ್ಕೊಂಡ್ರೇನ್ರಿ ನೀವು? ಬಾಳ್ ಚಾಲಕ ಅದಾರ ಅವ್ರು. ಊರ್ ತುಂಬಾ ಇಸ್ತ್ರಿ ಹೊಡ್ಕೊಂಡ್ ಬರ್ತಾರಿ. ನಮ್ಮ ಇಸ್ತ್ರಿ ಹೊಡ್ಲಾರ ಎಟ್ಟೋತ್ತಾಗ ಆಗ್ಬೇಕ್ರಿ ಅವ್ರಿಗೆ. ಅವನ್ ಸಂಬಂಧ ಎಲ್ಲಾ ಜಗಳ ಆಗೇತ್ರಿ ಅದ್ರಿ ನಮ್ ಮನ್ಯಾಗ. ನನ್ ಕೈಲೇ ಅವನಿಗೆ ಹೊಡಿತೀನ್ರಿ ನಾ. ಹೊಟ್ಟೆ ತಲಿ ಕೆಡ್ಸ್ಕೊಬ್ಯಾಡ್ರಿ, ನಾ ಅಲ್ಲಿ ಹೋಗಿ ಕುಂದಿರ್ತೀನ್ರಿ ಕಟ್ಟಿಗೆ, ತಾನೇ ಬರ್ತಾನ್ರಿ ಅವ. ಅವಾಗ ನೀವು ಹಿಂದಿಂದ ಬಂದ್ ಬಿಡ್ರಿ. ಒಂದ್ ಪಾಠ ಕಲಸೆ ಕಳ್ಸನ್ರಿ ಅವನಿಗೆ. ಅವನ್ ಸಂಬಂಧ ಎಲ್ಲಾ ನಮ್ಮ ಮನ್ಯಾಗ ಜಗಳ ನಡ್ದಾಡ್ತಿ.
ಅವ ಬಂದಾರ ಬರಲಿ, ಅವ್ನ ಮಾಡೋಣತ್ತೇಳ, ಎಲ್ಲಾರು ಕೂಡ ಮಾಡೋಣತ್ತ.
ಹ್ಮ್ ಇಲ್ಲೇ ಕೂತಾಳ ನಾವು ಹ್ಮ್ ಕೂತಾಳ, ಇಲ್ಲೇ ಕೂತಾಳ.
ಇಲ್ಲಿ ಬಾ ಇಲ್ಲಿ.
ಹೇಳ್ರಿ, ಮೊನ್ನೆ ಏನೋ ಬಾರಿ ಬಾರಿ ಡೈಲಾಗ್ ಹೋಗಿಲಾಯ್ತ್ರಿ ನಿಮ್ಮ ಅತ್ತಿ ಮುಂದ, ಈಗ ಒಳದ್ರಿದ್ರಲ್ಲ.
ನಿಮ್ ನಿಮ್ ಕ ನಿಮ್ ಕಡೆ ಏನ್ ಡೈಲಾಗ್ ಇಲ್ರಿ, ಕುಂದ್ರಿ.
ಹೇಳ್ರಿ.
ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತೀರಿ ನೀವು?
ನಿಜವಾಗ್ಲು ರೀ, ಅದಕ್ಕೇನ ಹಾಟ್ಲಿಂದ ಹೇಳಿದೆ ನಿಮಗ ನಾ.
ಹೌದ್ರಿ?
ಹ್ಮ್ ಮತ್ ನೀವ್ ಅವತ್ತೇನೋ ನಿಮ್ಮ ಅತ್ತೆ ಅದಾತ ಹಂಗ ಅಂದಂಗ ಅಂದ್ರ ಏನು?
ಹ್ಮ್
ಏ ನಿಮ್ ಮ್ಯಾಲ ಎಷ್ಟು ಇದು ಮನಸ್ಸೈತ್ರಿ ನನಗ, ನನ್ ಜೀವ ಆದ್ರೂ ಬಿಡ್ತೀನ್ರಿ, ಅಷ್ಟು ಮನಸ್ಸೈತಿ ನಿಮ್ ಮ್ಯಾಲ ನನಗ.
ಅಯ್ಯೋ, ಎಷ್ಟು ಪ್ರೀತಿ ಮಾಡ್ತೀರಿ ನನಗ ನೀವು?
ಹೌದ್ರಿ, ಅವತ್ತ ನೀವು ಅರ್ಬಿ ಕೊಟ್ಟ ಹೋದ್ರಲ್ಲ, ಅವತ್ತಿನ ಫಿದಾ ಆಗ್ಬಿಟ್ಟಿನಿ ನಿಮ್ ಮ್ಯಾಲ.
ಹ್ಞೂ ರೀ. ಹೌದ್ರಿ? ಅಂದ್ರ ಒಂದ್ ಐದ್ ನಿಮಿಷ ಇಲ್ಲೇ, ಎರಡೇ ನಿಮಿಷ ಕುಂದ್ರ, ಐದ್ ನಿಮಿಷ ಬ್ಯಾಡ್ರಿ. ನೀರ್ ಹೋಗ್ ಕುಡ್ ತಗೊಂಡ್ ಬರ್ತೇನ್ರಿ ನಿಮಗ್ ಕುಡ್ಯಾಕ.
ಆ ತೊಂಬರ್ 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 ತೊಂಬರ್. ಏ ಎಷ್ಟ್ ಚಲೋ ಅದಾವ ಮರ, ಕುಡಿಲಾಕ ನೀರ್ ತರ್ತೀನಿ ಅಂದ್ರ ಮೊನ್ನೆ ಹೆಂಗ ಅಂದ್ರು, ಇವತ್ ಕುಡಿಲಾಕ ನೀರ್ ತರ್ತೀನಿ ಅಂದಲ್ಲ.
ಈಗ ಹಿಂಗ್ ತಗೋರಿ,
ಏ ಈಗ ಬಂದೈತಿ ನನ್ನ ಮ್ಯಾಲ ಮನಸ್ಸು ಬಂದೈತಿ, ಆಕಿಗೆ ಬಿಡಬಾರ್ದು, ತರ್ಲಿಕ್ಕೆ ನೀರ್ ತರ್ಲಿಕ್ಕೆ ಕುಡುದು ನಾವು ಭಾರಿ ಖುಷಿ ಆದ್ ನೋಡಿ ಇವತ್ ನಾ ಸಿಗ್ತಾಳ ಇವತ್. ಇವತ್ತೆಲ್ರು ಕರ್ಕೊಂಡೆ ಹೋಗ್ತೀನಿ.
ತಗೋರಿ ನೀರ್ ಕುಡೀರಿ. ನೀರ್ ಕುಡ್ದ್ರಿ?
ಏ ಕುಡ್ದರಿ, ಏನು ನೀವು ಇಷ್ಟ ಪ್ರೀತಿ ಮಾಡ್ತಿರೋ ಗೊತ್ತಿದಿಲ್ರಿ.
ಹೌದ್ರಿ? ಹೌದ್ರಿ?
ನಡ್ರಿ ಹೋಗುನ್, ಎಲ್ರಿ ತಿರ್ಗಾಡಕ್ ಹೋಗೋಣ, ತಿರ್ಗಾಡಕ್ ಹೋಗೋಣ ನಡ್ರಿ ಹೋಗುನ್ ನಡ್ರಿ.
ಎಲ್ಲಿರಿ? ಹೌದ್ರಿ, ಹೋಗುಮ್ರಿ, ಹೋಗುಮ್ ಗಪ್ರಿ.
ಹಾ ನೀವ್ ಏನ್
ಬಾಡ್ಯಾ ನನ್ ಮಗನೇ, ಇಲ್ಲ ಬಾರ್ಯ, ನನ್ನ ಪ್ರೀತಿ ಮಾಡ್ತೀನಿ ಬಾರಿ.
ಏ ಮರ ನೀ
ಏನು ಈ ಮನುಷ್ಯ ಒಳಗದಿ?
ಏನ್ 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 ಏನ್
ಮೊನ್ನೆ ನಮ್ಮ ಇಸ್ತ್ರಿ ಅಂಗಡಿಗೆ ಬೇಡ್ಕೊಳಕ್ ಬಂದಿದ್ದಿಲ್ಲ?
ಹಾ
ಅದು ಬೇರೆ, ಇದು ಬೇರೆ.
ಅಯ್ಯೋ, ನೀ ಬೇಡ್ಕೊಂಡ್ ಹೋಗಿದೇವ್ರ ಇಸ್ತ್ರಿ ಮನೆ ಅಂಗಡಿಗೆ?
ಹ್ಞೂ, ನಮ್ಮ ಇಸ್ತ್ರಿ ಅಂಗಡಿಗೆ ಬಂದಿದ್ರಿ ಇನ್ನು ಬೇಡ್ಕೊಳಕ. ನನ್ನ ತಲೆ ದೇವ್ರ ರೂಪಾಯಿ ಕೊಟ್ಟು
ಏ ಅವ್ರ ಹಂಗ ಬೇಡ್ಕೊಳ ಅಲ್ಲ, ನೋಡಲ್ಲಿ ನಮ್ಮ ಮನೆ ಹೆಂಗೈತಿ.
ನೋಡ ಹೆಂಗೈತಿ ನಮ್ದು. ಹಾ
ಹಾಕ್ರಿ ನಮ್ ಹಾಕ್ರಿ
ಏ ಬಿಡ್ರಿ, ಏ
ಇನ್ನೊಮ್ಮೆ ಮಾಡ್ದೆ ಅಂದ್ರ ನೋಡು ನೀನ.
ನೋಡು.
ಅಟ್ಲಾಗ ಸೊಂದ್ ಇಸ್ತ್ರಿ ಹೊಡವನಿ ನನಗ್ ಪ್ರೀತಿ ಮಾಡ್ತಿ? ಆ ನನ್ ಉದ್ದ ಪ್ರೀತಿ ಮಾಡ್ತಾನತ್ತ,
ಹಾಕ್ರಿ ತುಂಬ್ರಿ ಅವ್ನಿಗೆ.
ನೀವು ಹೆಂಗ್ ಮಾಡ್ತಿರೋದು ಗೊತ್ತಿಲ್ಲ ನನಗೆ.
ಪ್ರೀತಿ ಮಾಡ್ತೀಯ ನನಗ್ ನೀ? ಮುಸುಳಿ ಮಾಡ ನಿಂದ ನನ್ನ ಪ್ರೀತಿ ಮಾಡ್ತೀನಿ.
ಹೆಂಡತಿಗೆ ಹೂ ಬರ್ತಿ
ಹಾ ಹಾಕ್ ಹೋದ್ರಿ ಅವನಿಗೆ.
ಏ ಈ ತರ ಮೋಸ ಮಾಡ್ತಿರೋದು ಗೊತ್ತಿಲ್ಲ.
ನೀ ಒಳಗ ಒಳಗ ಮಾಡ್ತೀನಿ.
ನೋಡ್ರಿ ನೋಡ್ರಿ, ನಾವು ಮಾಡ್ರಿ ಅವ್ನ್ ಬರ್ತಾನೆ.
ಮಾಡ್ತೀನಿ.
ಓ ಬಿಡ್ರಿ, ನಾ ಏನೂ ಮಾಡಂಗಿಲ್ಲ ಬಿಡ್ರಿ.
ನಿಂದನ ನಿನ್ ಹಾಕ್ತೀನಿ ಮತ್ತೆ ಹೇಳ್ತೀನಿ ನಿನ್ನ.
ಹಾಕ್ತೇನೆ ಅಂದ್ರ
ನಮ್ಮ ನಮ್ಮ ಬರ್ತಾನ, ನಮ್ಮ ಬಾಸ್ ಬರ್ತಾನ. ಫೋನ್ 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 ಹಚ್ಚ.
ಏ ಅಣ್ಣ, ಫೋನ್ ಮಾಡ್ಬೇಡ.
ಏ ಏನ್ ಏನ್ ಏ ಸುಮ್ ಕೂಡ ಹಾಕ್ತೀನಿ ನೋಡಿ ಹೇಳ್ತೀನಿ ನಿನ್ನ. ಹಾ, ಏನ್ ತಪ್ಪ?
ತಪ್ಪಾಗೈತೆ ಅಣ್ಣ, ಬಿಟ್ಬಿಡು.
ಅಲ್ಲ
ಆ
ಫೋನ್ ಮಾಡ್ಬೇಡ್ರಿ, ಫೋನ್ ಮಾಡಬೇಡ್ರಿ, ತಪ್ಪಾಗೈತೆ ನಂದು, ಇನ್ನೂ ಮಾಡಂಗಿಲ್ಲ, ಇನ್ನೂ ಒಟ್ಟ ಏನು ಮಾಡಂಗಿಲ್ಲ ಬಿಡು
ಯಾನ ಹಿಂದಿಗೆ ಹೊಡಿತೀಯ? ಏನಿಲ್ಲ, ನೀ ಬರಬಾರ, ಸುಮ್ ಕೂಡ ನೀನು.
ಆ ಮೊನ್ನೆ ಹೇಳಿದಲ್ಲ, ಬಾ ಬಾ
ಅಣ್ಣ.
ಹಾ, ಹೊಡಿ ಬಾ, ಬಟ್ಟಿ ಬಾ ಬಾ.
ಬಾ ಬಾ ಪಡಗನೆ ಬಾ.
ಏ ಅಣ್ಣ ಬಿಡು, ತಪ್ಪಾಗೈತೆ ಬಿಡು.
ಏನ್ ತಪ್ಪಾಗ್ಯದ? ನಾಟಕ ಮಾಡ್ತೀನಿ ನಿಮ್ಮ. ಆಯ್ತು ಬರೀ ಇಲ್ಲಿ, ಆಯ್ತು ಬರೀ ಇಲ್ಲಿ, ಆಯ್ತು ಅಂತ ಬರೀ.
ಇಲ್ಲ, ನನ್ ತಪ್ಪಾಗೈತೆ ಬಿಡು.
ಹಾ, ಬಾ ಬಾ ಅಣ್ಣ.
ಏನಾಯ್ತು?
ಏ ಮನ್ಯಾಗ ಕಾಡ್ಸತ್ತಾನ ವೈನಿಗೆ,
ಇಲ್ಲ ನೋಡಿ ನೋಡು.
ಆ
ವೈನಿ ಕಾಡ್ಸತ್ತಾನ
ಏ ಯಾಕೋ ಮಂದಿ ಹೆಣ್ಮಕ್ಳಿಗೆ ಹಿಂಗ್ ಮಾಡ್ತೆ?
ಹಾ,
ಅಣ್ಣ ನಾ ಏನು ಮಾಡಿಲ್ಲಪ್ಪ.
ಬಿಡು.
ಏ ಏನ್ ಮಾಡಿದ್ರಿ? ಆ ಬೂದ್ ಹಾಯ್ದಿ. ಹಾ, ಹಾಕ್ರಿ ಬಾ. ಹಾ.
ಏಯ್ ಏನಾಯ್ತು?
ಏ ಹೆಣ್ಮಕ್ಳು ಕಾಡ್ಸತ್ತಾನ.
ಏ ಇಲ್ಲ, ಮ್ಯಾಗ ಮ್ಯಾಗ ಏನ್ ನೋಡಿ ಅವನಿಗೆ,
ಏ ಎಬಸ್ಬೇಡ ಬಿಡ್ರಿ ಅವ.
ನೀವು ನೋಡ್ರಿ ಅವ್ನ ಅಲ್ಲಿ.
ಏನ್ ನೋಡಿ
ಬಿಡು ನೀ.
ಹೊಡಿ ಅವನಿಗೆ. ಹಾ, ಬೇ. ಹಾ, ಮಕ್ಳು ಹೊಡಿತಾನ.
ಹ್ಮ್
ಹಾ, ಮಾಡ್ತೀನಿ.
ಇನ್ನೊಮ್ಮೆ ಮಾಡ್ತೇನೆ
ನಾ ಬರ್ತೇನೆ ಈ ಕಡೆ. ಹಾ ಬರ್ತೇನೆ.
ಇನ್ನೇನ್ ಬಂದೆಪ್ಪ ಅಂದ್ರೆ ನೀನು ಖಾಲಿ ಬಿಡ್ತೀನಿ ಇಲ್ಲಿ.
ಈ ಕಾರ್ ಇನ್ನೊಮ್ಮೆ ಹಾಯ್ದೆ ಅಂದ್ರ, ಏ ಇನ್ನೊಮ್ಮೆ ಹಾಯ್ದೆ ಈ ಕಾರ್ ಇನ್ನೊಮ್ಮೆ ಹಾಯ್ದೆ ಅಂದ್ರ
ಹಾ,
ಆಯಲ್ಲಪ್ಪ, ಬುದ್ಧಿ ಐತಿ, ನಾ ಒಟ್ಟ ಒಟ್ಟ
ಇವ ಹಾಯ್ತಾನಿವ, ಇವ ಬಾಸನ ಹಿಂದ ಹೇಳ, ಹಿಂದ ಹೇಳ, ಬರೀ ಹಾಯ್ತಾನ ಕಡೆ.
ಒಟ್ಟ ಬರಂಗಿಲ್ಲ ನಾನು, ಇನ್ ಬರಂಗಿಲ್ಲ.
ಹಾ, ಏನ್ ಹೇಳ್ತೀನಿ ನೋಡಗ,
ಕಾರ್ ಇನ್ನ
ಏನಮ್ಮಿ ಕಡೆ ನಾ ಈ ದಂದಾನೇ ಬಿಟ್ಟು ಬಿಡ್ತೀನಿ.
ಒಂದ್ ಎಡಗಡೆ ಹೊಡೆ ಬಿಡ್ತೀನಿ.
ಈಗ ಈಗ ಹೊಡ್ದೇವ್, ಮುಂದಿನ ಸರ್ತಿ ಎತ್ತೇ ಬಿಡ್ತೀನಿ.
ಹಾ ಹಾ,
ಇಲ್ಲ, ಇಲ್ಲ, ನಾ ಇದ್ರ ದಂದಾನೇ ಬಿಟ್ಟು ಬಿಡ್ತೀನಿ.
ಹಾ
ನಡಿ ನಡಿ ಬಾನಿ,
ಬಾ ಬಾ ನೀ ಐತಿ ಅಂತ.
ಹಾ
ನಡಿ
ಬಿಡ್ರಿ ಅಣ್ಣ, ನಿಮ್ ಕೈ ಮುಗಿತೀನಿ ಬಿಡ್ರಿ.
ಕಾಡಿಸ್ತೇನೆ ಇನ್ನೊಮ್ಮೆ.
ಏ ಏ ಅಣ್ಣ ಈ ಕಡೆ ಬಾ ನೀ.
ನಡಿ ನಡಿ.
ಎಲ್ಲಿ ಹೊಡ್ರಿ ಒಂದು ಆಯ್ತು, ಎಲ್ಲಿ ಹೊಡ್ರಿ
ಹಾಕ್ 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 ಹಾ ಬಡಿ ಹಾ.
ಸತ್ತ ನೋಡ್ರಿ ಅವ, ಸತ್ತ ನೋಡ್ರಿ
ಬಿಡ್ರು ಬಿಡ್ರು, ನಾ ಹೊಕ್ಕಿನಿ ಬಿಡ್ರು, ನಾ ಬಿಡ್ರು ಹೋಗ್ತೀನಿ ಬಿಡ್ರಿ.
ಹಾ ಮಾಡ್ತೇನೆ ಇನ್ನೊಮ್ಮೆ.
ಹಾ ಬಿಡ್ರಿ, ಇನ್ನೊಮ್ಮೆ ಈ ಕಡೆ
ನಾ ಏನೋ ಮಾಡಂಗಿಲ್ಲ ಬಿಡ್ರಿ,
ಇನ್ನೇನ್ ಆಯ್ತೇನಿ
ಹಾಯ್ತೇನೆ ಹಾಯ್ತೇರಿ ಇನ್ನೊಮ್ಮೆ.
ಬಿಡ್ರಿ,
ಆಯ್ತೇನಿ ಹಾ, ಆಯ್ತೇನಿ ಮೇಗಡೆ ಏನು ಆಯ್ತ?
ಹಾ ಇನ್ನೊಮ್ಮೆ ಹಾಯ್ತೇನೆ ಈ ಕಡೆ. ಹಾ
ಏನ್ ಬಿಡಲ್ಲ ನೀನು.
ಬಂದ್ ನೋಡ ಮತ್ತೆ ಇನ್ನೊಮ್ಮೆ.
ಏ ಪೊಲೀಸ್ ಕೂಡ ಒಯ್ಯ ಅವನಿಗೆ.
ಹಾ
ಮಾಡಂಗಿಲ್ಲ ಬಿಡ್ರಿ, ನಾ ಏನೋ ಮಾಡಂಗಿಲ್ಲ.
ಹಿಡ ಅವನಿಗೆ, ಹಿಡ ಅವನಿಗೆ.
ಬಂದ್ ನಿಂದ್ರ ನೋಡಿ ನೀನ್ ಬಿಟ್ರಿ ಅವ್ನು.
ಅಣ್ಣ.
ಹಾ
ಅವ ಹೋದ ತೊಳದ, ಇಲ್ಲಿ ಕಂದ್ರ ಅವ ಗೋರಿಗೆ ನಾ ಜೇಲ್ಕ್ ಹೋಗ್ಬೇಕಾತಿತ್ತ.
ಹಾ, ಏ ಇರ್ಬಿಡ್ತಮ್ಮ, ಎಲ್ಲ ಬಾಳ ಹೈರಾಣ ಐತಿ ಅಂದ ಜೈಲ್ಗೆ ಹೋದ್ರ.
ಹಾ
ಈಗೇನ್ ಥೋಡೆ ಹೊಡ್ಸ್ಕೊಂಡ ಏನವ?
ಹ್ಮ್
ಹೋಗ್ಲಿ ಬಿಡು,
ಇನ್ನೊಮ್ಮೆ ಬರ್ಲಿ ಆ ಮಗ ಈ ಕಡೆ.
ಅನ್ನ ಅನ್ನ ಬಂದ ಅನ್ನ ಹೊಡೆದ
ಇನ್ನೊಮ್ಮೆ ಬರ್ಲಿ ಅವ.
ಬರ್ಲಿ, ಹೆಂಗ್ ಓಡೊಂಟ ನೋಡ್ ಕೊಂಡಿ ಕಾಲ್ ಹಚ್ಚಿ
ಸಾಕ.
ಏ
ಮಗ.
ಹಾ,
ಇನ್ನೊಮ್ಮೆ ಬರ್ಲಿ ಆ ಮಗ, ಅವ್ನ ಹೆಣಾನೇ ಕೇಳುತ್ತ.
ನಡ್ರಿ ನಡ್ರಿ ಹೋಗು ನಡಿ.
ಆಯ್ತಾಯ್ತು, ನಡ್ ಹೋಗ್ ನಡ್.
ಹಾ.